ರೈತ ಸಂಘಗಳ ಮಹಾಸಂಘ ಒಕ್ಕೂಟದ ವತಿಯಿಂದ ಇವತ್ತು ಏನಾಗ್ತಾ ಇದೆಯಪ್ಪ ಅಂದ್ರ, ಕರ್ನಾಟಕ ರಾಜ್ಯದಲ್ಲಿ, ಅದ್ರಾಗ ಸ್ಪೆಷಲಿ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಸಹಕಾರಿ ರಂಗದಲ್ಲಿ ಇರುವಂತಹ ಸಕ್ಕರೆ ಕಾರ್ಖಾನೆಗಳು ಇವತ್ತು ಅವಸಾನದ ಅಂಚಿನೊಳಗೈತಿ. ಯಾಕಪ್ಪ ಅಂತಂದ್ರೆ, ಅಲ್ಲಿ ನಡೆಯುವಂತಹ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಮಾಡಿ ಅದನ್ನ ಬಯಲಿಗೆಳೆದು ತಪ್ಪಿತಸ್ಥರ ವಿರುದ್ಧ ಶಿಕ್ಷೆ ಮಾಡಿದ್ದು ಇತಿಹಾಸನ ಇಲ್ಲ. ಈ ರೀತಿ ಆದಂತ ಸಂದರ್ಭದೊಳಗೆ ಏನಾಗತ್ತಪ್ಪ ಅಂದ್ರೆ, ಸಕ್ಕರೆ ಕಾರ್ಖಾನೆಗಳು ಇವತ್ತ ಸಹಕಾರಿ ರಂಗ ಸಕ್ಕರೆ ಕಾರ್ಖಾನೆಗಳು ಹಾಳಾಗತ್ತವ, ಪ್ರೈವೇಟ್ ಸಕ್ಕರೆ ಕಾರ್ಖಾನೆಗಳು ಇವತ್ತ ತಲೆ ಎತ್ತಾ ಇದ್ದಾವ. ಒಂದಾದ್ಮೇಲೆ ಒಂದು ತಲೆ ಎತ್ತಾ ಇದ್ದಾವ. ಈ ಸಹಕಾರಿ ರಂಗ ಉಳಿದ್ರನ ಇವತ್ತ ನಮ್ಮ ಭಾರತ ದೇಶದೊಳಗ, ಕರ್ನಾಟಕದೊಳಗ, ಭಾರತ ದೇಶದೊಳಗ ಇವತ್ತು ಉಳಿತೈತೆ ಅನ್ನುವಂಥದ್ದು, ರೈತರು ಉಳಿತಾರ ಅನ್ನುವಂಥದ್ದನ್ನ ನೇರವಾಗಿ ನಾನು ಹೇಳ್ತೀನಿ. ಹಿಂದೆ ಏನು ನಡೀತಾ ಇದ್ದಂಥದನ್ನ ತನಿಖೆಗೆ ಆದೇಶ ಮಾಡ್ತೀರಿ. ತನಿಖೆ ಆದೇಶ ಯಾವುದನ್ನ ಮಾಡ್ಬೇಕಾಗೈತಿ ಅದನ್ನ ಬಿಡ್ತೇರಿ. ಇದ್ರೊಳಗೆ ಯಾವ ಯಾ- ಇದ್ರೊಳಗೆ ಯಾವ್ಯಾವ ರಾಜಕೀಯ ಲೀಡರ್ಗಳು ಅದಾರು, ಅದು ದಯವಿಟ್ಟು ಹೊರಗೆ ಬರ್ಬೇಕಾಗೈತಿ ಇವತ್ತ. ದಯವಿಟ್ಟು ನಾನು ಸರ್ಕಾರಕ್ಕೆ ನಾವು ಡಿ ಸಿ ಅವ್ರ ಮುಖಾಂತರ ಒಂದು ಮನವಿ ಕೊಡ್ತಾ ಇದ್ದೇವೆ. ಇದು ಇಲ್ಲಿವರೆಗೇನು ತನಿಖೆ ಆಗ್ಬೇಕು. ಇಲ್ಲಿವರೆಗೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ವರೆಗೇನು ತನಿಖೆ ಆಗಲೇಬೇಕು. ಆಗದಿದ್ರ ಇದು ಇವತ್ತು ನಾವು ಸಾಂಕೇತಿಕವಾಗಿ ಹೇಳಲಿಕ್ಕೆ ಬಂದಿದ್ದೇವೆ. ತಾವು ಎಲ್ಲ ಮಾಧ್ಯಮದ ಮುಖಾಂತರ ನಾನು ಹೇಳ್ತೀನಿ, ಮತ್ತೊಮ್ಮೆ ಮುಗಿದೊಮ್ಮೆ ಹೇಳ್ತೀನಿ, ತನಿಖೆ ಮಾಡಿಸ್ಲಿಕ್ಕೆ ಸಹಕಾರ ಮಾಡಿಕೊಡ್ರಿ ಅಂತ ಏಕ ಸರ್ಕಾರನ ಕೇಳ್ತೀನಿ. ಇಲ್ಲ ಅಂತಂದ್ರ ಬಹಳ ಉಗ್ರ ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಕಳೆದ ಮೂರು ವರ್ಷದಲ್ಲಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಿ ನಡೆದ ಭ್ರಷ್ಟಾಚಾರದ ಕುರಿತು ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಮಹಾಸಂಘ ಲೋಕಾಯುಕ್ತ ಹಾಗೂ ಸರ್ಕಾರಕ್ಕೆ ದಾಖಲೆ ನೀಡಲಾಗಿದೆ. ಇದರಲ್ಲಿ ಸುಮಾರು ಎಪ್ಪತ್ತೆರಡು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ.